ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಸೂರ್ಯಗ್ರಹ ಅಂದ್ರೆ ನವಗ್ರಹಗಳಲ್ಲಿ ಪ್ರಧಾನವಾದಂತಹ ಗ್ರಹಾಧಿಪ ಸೂರ್ಯ. ಇಂತಹ ಸೂರ್ಯಗ್ರಹ ಜಾತಕದಲ್ಲಿ ಏನಾದರೂ ಸಮಸ್ಯೆಯಲ್ಲಿದ್ದರೆ, ಅಂದ್ರೆ ಸರಿಯಾದ ಸ್ಥಾನದಲ್ಲಿ ನಮ್ಮ ಜಾತಕದಲ್ಲಿ ಸೂರ್ಯಗ್ರಹ ಇಲ್ಲ ಅಂತಾದಲ್ಲಿ ಏನು ಮಾಡಬೇಕು, ಯಾವ ರೀತಿಯ ಪರಿಹಾರಗಳನ್ನು ಮಾಡಬೇಕು, ಸೂರ್ಯ ದೋಷದ ನಿವಾರಣೆ, ರವಿಗ್ರಹದ ದೋಷದ ನಿವಾರಣೆಗೋಸ್ಕರ ಏನು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಇವತ್ತಿನ ದಿವಸ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸರಿಯಾಗಿ ಆರಂಭದಿಂದ ಅಂತ್ಯದವರೆಗೆ ಈ ವಿಡಿಯೋವನ್ನ ತಪ್ಪದೆ ನೀಟಾಗಿ ನೋಡಿ. ಯಾಕೆ ಅಂದ್ರೆ ಬಹಳಷ್ಟು ವಿಚಾರಗಳನ್ನು ಹೇಳಲಿದ್ದೇನೆ ಈ ವಿಚಾರದಲ್ಲಿ, ಈ ಒಂದು ವಿಡಿಯೋದಲ್ಲಿ. ಇನ್ನು ಮೊದಲನೇ ಸಲ ಈ ನನ್ನ ಒಂದು ಚಾನೆಲ್ ಬರ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನೆನಪಿಟ್ಕೊಂಡು ಮೊದಲನೇದಾಗಿ ನೀವೇನ್ ಮಾಡಬೇಕು, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ವಾಟ್ಸಪ್ಪು, ಫೇಸ್ಬುಕ್ ಮೆಸೆಂಜರ್ ಇತ್ಯಾದಿ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ನಿಮ್ಮ ಒಂದು ಫೇಸ್ಬುಕ್ ಪೇಜ್ ಎಲ್ಲಿ ಬೇಕಾದರೂ ಈ ಒಂದು ವಿಡಿಯೋನ ನೀವು ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾನೆ. ಇನ್ನು ಸೂರ್ಯಗ್ರಹದ ವಿಚಾರ, ಇವತ್ತಿನ ಸಬ್ಜೆಕ್ಟ್ ಸೂರ್ಯಗ್ರಹ. ಸೂರ್ಯಗ್ರಹ ನಮಗೆಲ್ಲರೂ ಗೊತ್ತಿರುವಂತೆ ಗ್ರಹಾಧಿಪ. ನವಗ್ರಹಗಳಲ್ಲಿ ಎಲ್ಲ ಗ್ರಹಗಳಿಗೆ ಅಧಿಪ ಯಾರು? ಸೂರ್ಯ. ಅಂತಹ ಸೂರ್ಯಗ್ರಹದ ದೋಷಗಳಾಗತ್ತೆ ಜಾತಕದಲ್ಲಿ. ಅಂತಹ ಸಮಯದಲ್ಲಿ ಏನ್ ಮಾಡಬೇಕು? ಮೊದಲನೇದಾಗಿ ನಾವು ಯಾವಾಗ ಸೂರ್ಯಗ್ರಹದ ದೋಷ ಉಂಟಾಗ್ತದೆ ಅನ್ನುವಂಥದ್ದು ತಿಳ್ಕೋಬೇಕು. ಒಂದು ಮಗುವಿನ ಜಾತಕದಲ್ಲಿ ಅಥವಾ ನಿಮ್ಮದೇ ಜಾತಕದಲ್ಲಿ ನಿಮ್ಮ ಜನ್ಮ ರಾಶಿಯಿಂದ ಐದನೇ ಮನೆಗೆ ರವಿ ಬಂದ ಅಂದ್ರೆ, ಅಥವಾ ನಿಮ್ಮ ಜನ್ಮ ಲಗ್ನದಿಂದ ಐದನೇ ಮನೆಗೆ ರವಿ ಬಂದ ಅಂದ್ರೆ, ಸ್ವಭಾವತಃ ರವಿ ಪಾಪಗ್ರಹನಾದ್ರಿಂದ ಅದನ್ನು ನಾವು ಪಂಚಮಾರಿಷ್ಟ ಅಂತ ತೆಗೆದುಕೊಳ್ಬೇಕು. ಆಗಲೂ ಸೂರ್ಯನ ಆರಾಧನೆಯನ್ನು ಮಾಡಬೇಕು, ಶಾಂತಿ ಹೋಮಗಳನ್ನು ಮಾಡಿಸ್ಬೇಕು, ಪಂಚಮಾರಿಷ್ಟ ಶಾಂತಿ ಮಾಡಿಸ್ಬೇಕು. ಇನ್ನು ನಿಮ್ಮ ಜಾತಕದಲ್ಲಿ ಸೂರ್ಯಗ್ರಹ ತುಲಾ ರಾಶಿಯಲ್ಲಿದ್ದರೆ ಸೂರ್ಯ ನೀಚ ಸ್ಥಿತಿಯಲ್ಲಿರ್ತಾನೆ. ಆದ್ದರಿಂದ ಮತ್ತೆ ಪುನಃ ಇದೇ ಸೂರ್ಯಗ್ರಹದ ಆರಾಧನೆಯನ್ನು ಮಾಡಬೇಕು, ಸೂರ್ಯ ಶಾಂತಿಗಳನ್ನು ಮಾಡಿಸ್ಕೊಳ್ಬೇಕು, ಆ ನೀಚತ್ವ ದೋಷದಿಂದ ಪರಿಹಾರ ಆಗುವಂಗೆ ಮಾಡ್ಕೊಳ್ಬೇಕು. ಇನ್ನು ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಾಗಲಿ ಎಂಟನೇ ಮನೆಯಲ್ಲಾಗಲಿ ರವಿಗ್ರಹ ಇದ್ದಾನೆ ಅಂತ ಆದ್ರೆ ಎಂಟು ಅಥವಾ ಹನ್ನೆರಡು ಈ ಮನೆಯಲ್ಲಿ ನಿಮ್ಮ ಜನ್ಮ ರಾಶಿಯಿಂದ ಇರಬಹುದು, ಜನ್ಮ ಲಗ್ನದಿಂದ ಇರಬಹುದು. ನಿಮ್ಮ ಜಾತಕದಲ್ಲಿ ಎಂಟು ಅಥವಾ ಹನ್ನೆರಡನೇ ಮನೆಯಲ್ಲಿ ರವಿ ಇದ್ದಾನೆ ಅಂತ ಆದ್ರೆ ನಾನು ಮುಂದೆ ಹೇಳುವಂತಹ ಪರಿಹಾರಗಳನ್ನೆಲ್ಲ ಮಾಡ್ಕೊಳ್ಬೇಕು. ನಿಮ್ಮ ಜಾತಕದಲ್ಲಿ ರವಿ ನೀಚ ಸ್ಥಿತಿಯಲ್ಲಿ ಅಂದ್ರೆ ತುಲಾ ರಾಶಿಯಲ್ಲಿ ಇದ್ದಾನೆ ಅಂತಂದ್ರೆ ನಾನು ಮುಂದೆ ಹೇಳ್ತಕ್ಕಂತಹ ಪರಿಹಾರಗಳನ್ನೆಲ್ಲ ಮಾಡ್ಕೊಳ್ಬೇಕು. ನಿಮ್ಮ ಜಾತಕದಲ್ಲಿ ರವಿ ಐದನೇ ಮನೆಯಲ್ಲಿ ಇದ್ದಾನೆ ಅಂತಾದ್ರೂ ಸಹ ನಾನು ಮುಂದೆ ಹೇಳ್ತಕ್ಕಂತಹ ಪರಿಹಾರಗಳನ್ನು ಮಾಡಿಸ್ಲೇಬೇಕು. ಜೊತೆಗೆ ಐದನೇ ಮನೆಯಲ್ಲಿದ್ರೆ ಪಂಚಮಾರಿಷ್ಟ ಶಾಂತಿ ಸಹ ಮಾಡಿಸ್ಬೇಕಾಗ್ತದೆ. ರವಿ ಬಹಳ ಪ್ರಮುಖವಾದಂತಹ ಗ್ರಹ, ಗ್ರಹಾಧಿಪ. ಏನಾಗುತ್ತೆ ಸರ್ ರವಿ ಇಲ್ಲ ಅಂದ್ರೆ? ಬಹಳ ಮುಖ್ಯವಾಗಿ ಹೇಳ್ತಾನೆ, ಚಿಕ್ಕ ಮಕ್ಕಳು ಇವಾಗ ಮಗು ಹುಟ್ಟಿದೆ, ಜನನ ಆಗಿದೆ, ಆರು ತಿಂಗಳೋ ಒಂದ್ ತಿಂಗಳು, ಮೂರು ತಿಂಗಳೋ, ಆರು ತಿಂಗಳೋ, ಒಂದ್ ವರ್ಷ, ಐದು ವರ್ಷ, ಹತ್ತು ವರ್ಷ, ಏನೇ ಆಗ್ಲಿ ಮಕ್ಕಳ ಜಾತಕದಲ್ಲಿ ರವಿಗ್ರಹ ಚೆನ್ನಾಗಿಲ್ಲ ಅಂದ್ರೆ ಪಿತೃಕಾರಕ ರವಿ ಆದ್ರಿಂದ ತಂದೆಗೆ ಅದು ದೋಷ, ತಂದೆಗೆ ಅದು ಹಾನಿ. ನಾನು ಹೆದರ್ಸ್ಲಿಕ್ಕೆ ಹೇಳ್ತಾ ಇಲ್ಲ, ಅಥವಾ ಮಗುವನ್ನು ದ್ವೇಷ ಮಾಡ್ಲಿ ಅಂತ ನಾನು ಹೇಳ್ತಾ ಇಲ್ಲ. ಅದರಲ್ಲಿ ಮಗುವಿನ ತಪ್ಪು ಏನೂ ಇಲ್ಲ. ನೀವು ನೀವು ಮಾಡ್ತಕ್ಕಂಥ ಮಾಡಿಕೊಂಡಿರ್ತಕ್ಕಂಥ ಪಾಪ ನಿಮ್ಮ ಮಗನ ಸ್ವರೂಪದಲ್ಲೋ ಮಗಳ ಸ್ವರೂಪದಲ್ಲೋ ಬಂದಿರ್ತದೆ. ಆದ್ರಿಂದ ಅದನ್ನು ನೀವೇ ಅನುಭವಿಸ್ಬೇಕಾಗ್ತದೆ. ಜಾತಕದಲ್ಲಿ ನಿಮ್ಮ ಮಕ್ಕಳ ಜಾತಕದಲ್ಲಿ ತುಲಾರಾಶಿಯಲ್ಲಿ ರವಿ ಇದ್ರೆ ಅದು ನಿಮಗೆ ಹಾನಿ, ಪಿತೃಕಾರಕ. ನೀವು ತಂದೆ ಆಗಿದ್ದು ನಿಮ್ಮ ಮಕ್ಕಳ ಜಾತಕದಲ್ಲಿ ರವಿ ಏನಾದರೂ ತುಲಾರಾಶಿಯಲ್ಲಿದ್ದಾನೆ ಅಂತಂದ್ರೆ ನಿಮಗೆ ಸಮಸ್ಯೆ. ರವಿ ಆರನೇ ಮನೆಯಲ್ಲೋ ಎಂಟನೇ ಮನೆಯಲ್ಲೇ ಇದ್ದಾನೆ ಅಂದ್ರೂ ಸಹ ನಿಮಗೆ ಸಮಸ್ಯೆ, ಪಿತೃಕಾರಕನಾದ್ರಿಂದ. ಇನ್ನು ಸ್ವತಃ ಅವರಿಗೆ ಅಂದ್ರೆ ಯಾರು ಜಾತಕದಲ್ಲಿದ್ದಾರೆ ಅವರಿಗೇನಾದ್ರು ರವಿ ಚೆನ್ನಾಗಿಲ್ಲ ಅಂತ ಆದ್ರೆ ಏನು ಸಮಸ್ಯೆ ಅನ್ನುವಂಥ ವಿಚಾರ ತಿಳ್ಕೋಬೇಕು. ಆ ತರಹ ಏನಾದ್ರೂ ಜಾತಕದಲ್ಲಿ ರವಿ ನಿಮಗೆ ನೀಚ ಸ್ಥಿತಿಯಲ್ಲೋ ಅಷ್ಟಮದಲ್ಲೋ ವ್ಯಯದಲ್ಲೋ ಸರಿಯಾದ ಸ್ಥಾನದಲ್ಲಿ ರವಿ ಇಲ್ಲ ಅಂತಾದಲ್ಲಿ, ಅಥವಾ ವೈರಿಯ ಮನೆಯಲ್ಲಿ ರವಿ ಇದ್ದಾನೆ ಅಂತೇನಾರು ಆದ್ರೆ, ಅಂದರೆ ವೈರಿ ಯಾರು? ಶನಿ. ಅಂದ್ರೆ ಮಕರ ಅಥವಾ ಕುಂಭದಲ್ಲಿ ರವಿಗ್ರಹ ಇದ್ದಾನೆ ಅಂತ ಆದ್ರೆ ನಿಮ್ಮ ಜಾತಕದಲ್ಲೋ ಮಕ್ಕಳ ಜಾತಕದಲ್ಲೋ ಆಗಲೂ ರವಿ ಶಕ್ತಿ ಇರೋದಿಲ್ಲ ಅವನಿಗೆ, ವೈರಿಯ ಮನೆ. ಇನ್ನೊಂದು ವೃಷಭ ಸಹ ತುಲಾ ರಾಶಿಯಲ್ಲಿ ನೀಚಾಗ್ತಾನೆ, ವೃಷಭದಲ್ಲಿ ವೈರಿಯ ಮನೆ ಆಗ್ತದೆ. ಇಲ್ಲಿ ಶನಿಯ ಮನೆ ಮಕರ ಕುಂಭ ರಾಶಿಗಳು ಸಹ ವೈರಿ ಮನೆ ಆಗ್ತದೆ. ಇಲ್ಲಿ ಈ ನಾಲ್ಕು ಮನೆಗಳಲ್ಲಿ ಎಲ್ಲಿ ರವಿ ಇದ್ರೂ ಸಹ, ಅಥವಾ ನಿಮ್ಮ ಜಾತಕದಲ್ಲಿ ಆರು ಅಥವಾ ಎಂಟನೇ ಮನೆಯಲ್ಲಿ ರವಿ ಇದ್ರೆ ರವಿಯ ವಿಶೇಷ ಶಕ್ತಿ ನಿಮಗೆ ಸಿಗೋದಿಲ್ಲ. ಮಕ್ಕಳ ಜಾತಕದಲ್ಲಿ ಆ ರೀತಿಯಲ್ಲಿದ್ರೆ ಪಿತೃಕಾರಕ ತಂದೆನಿಗೆ ಒಳ್ಳೇದಲ್ಲ. ಸೊ ಆದ್ರಿಂದ ರವಿ ಆರಾಧನೆ ಬಹಳ ಮುಖ್ಯವಾಗ್ತದೆ. ಏನಾಗ್ತದೆ ಅಂತಂದ್ರೆ ಆಗ್ಲೇ ಹೇಳಿದೆ, ಮಕ್ಕಳಲ್ಲಿದ್ರೆ ತಂದೆಗೆ ತಂದೆ. ಸರಿ, ನಮ್ಮ ಜಾತಕದಲ್ಲಿ ರವಿ ಚೆನ್ನಾಗಿಲ್ಲ ಅಂದ್ರೆ ಏನಾಗ್ತದೆ?
ನಿಮಗೆ ಸಿಗಬೇಕಾದಂತಹ ಒಂದು ಪ್ರಾಮುಖ್ಯತೆ ಏನಿದೆ ಅದು ಸಿಗೋದಿಲ್ಲ. ಲೀಡರ್ಶಿಪ್ ಕ್ವಾಲಿಟೀಸ್ ನಿಮ್ಮಲ್ಲಿ ಇರೋದಿಲ್ಲ. ಕಣ್ಣಿಗೆ ಸಂಬಂಧಪಟ್ಟಂತಹ ತೊಂದರೆಗಳಾಗ್ತಾ ಇರ್ತದೆ, ತಲೆನೋವು ಇತ್ಯಾದಿಗಳು ಜಾಸ್ತಿ ಬರ್ತಾ ಇರ್ತದೆ. ಉದ್ಯೋಗದಲ್ಲಿ ಮಾಡ್ತಾ ಇರ್ತಕ್ಕಂತಹ ಉದ್ಯೋಗದಲ್ಲಿ ಸಮಸ್ಯೆ ಆಗ್ತದೆ. ಒಂದು ಉದ್ಯೋಗದಲ್ಲಿ ಇನ್ನೊಂದು ಉದ್ಯೋಗ ಕೆಲಸ ಸಿಗೋದೇ ಇಲ್ಲ. ಬಿಸ್ನೆಸ್ ಸಕಟ್ ಇನ್ನೊಂದು ಇನ್ನೊಂದ್ ಕಡೆ ಇದಾಯ್ತು. ಎಲ್ಲರಿಗೂ ಬಿಸ್ನೆಸ್ ಮಾಡುವಷ್ಟು ಬುದ್ಧಿವಂತಿರೋದಿಲ್ಲ. ಅದರಿಂದ ಕೂಲಿನೋ ನಾಲಿನೋ ಅಥವಾ ಕೆಲಸನೋ ಜಾಬ್ ಏನೋ ಒಂದು ಒಟ್ಟು ಮಾಡ್ಲೇಬೇಕಾಗ್ತದೆ. ಅದರಿಂದ ಉದ್ಯೋಗ ಸರಿಯಾಗಿ ನಿಮಗೆ ಇರಬೇಕು. ಅದು ನೀವು ಎಷ್ಟೇ ಅಧ್ಯಯನ ಮಾಡಿ, ಒಳ್ಳೆ ವಿದ್ಯೆ ನಿಮ್ಮಲ್ಲಿ ಇದೆ ಅಂತಾಗ್ಲಿ, ನಿಮ್ಮ ಹತ್ರ ಎಲ್ಲ ಚೆನ್ನಾಗಿದೆ, you are very capable, ಆದರೂ ರವಿ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದ್ರೆ ನಿಮಗೆ ಉದ್ಯೋಗ ಸಿಗಲ್ಲ. ಗೌರ್ಮೆಂಟ್ ಜಾಬ್ ನಿಮ್ಗೆ ಬೇಕು ಅಂದ್ರೆ ರವಿ ಚೆನ್ನಾಗಿರ್ಬೇಕು. ಗೌರ್ಮೆಂಟ್ ಜಾಬ್ ಬೇಕು ಅಂದ್ರೆ ರವಿ ಚೆನ್ನಾಗಿರ್ಬೇಕು. I A S, I P S, K A S ಏನೇ ಆಗ್ಬೇಕು ಅಂತಂದ್ರೂ ರವಿ ಚೆನ್ನಾಗಿರ್ಬೇಕು. ರಾಜಕೀಯ ಧುರೀಣನಾಗಬೇಕು ನಾನು, ಸಮಾಜ ಸೇವೆ ಮಾಡಬೇಕು ನಾನು, ನನಗೆ ನನಗೆ ಅಧಿಕಾರ ಬೇಕು, ರಾಜಕೀಯ ಅಧಿಕಾರಗಳು ಬೇಕು ಅಂತಂದ್ರೆ ರವಿ ಚೆನ್ನಾಗಿರ್ಬೇಕು. ಸೊ ಇದೇ ತರ ಬಹಳ ಬಹಳ ವಿಚಾರಗಳಿದೆ ರವಿಯ ವಿಚಾರದಲ್ಲಿ. ರವಿ ಬೇಕು, ರವಿಗ್ರಹ ಇಲ್ಲದೆ ಬಹಳ ಕಷ್ಟ ಆಗ್ತದೆ. ಅದರಿಂದ ಅಂತಹ ರವಿಗ್ರಹ ಏನಾದ್ರೂ ಜಾತಕದಲ್ಲಿ ಉತ್ತಮ ಸ್ಥಿತಿಯಲ್ಲಿ ಇಲ್ಲ ಅಂತಾದಲ್ಲಿ ಏನ್ ಮಾಡಬೇಕು ಅನ್ನುವಂಥ ವಿಚಾರವನ್ನು ತೆಗೆದುಕೊಂಡು ನಾನಿವತ್ತಿನ ದಿವಸ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಅರ್ಥ ಆಯ್ತಲ್ವಾ? ರವಿಯ ವಿಚಾರ, ರವಿ ಗ್ರಹದ ದೋಷ ಪರಿಹಾರಕ್ಕಾಗಿ ಯಾರದೇ ಜಾತಕದಲ್ಲಿ ರವಿಯ ಸಮಸ್ಯೆ ಇದ್ರೆ, ರವಿಗ್ರಹದ ಸಮಸ್ಯೆ ಇದ್ರೆ, ಅಥವಾ ನಿಮಗೆಲ್ಲಾದ್ರೂ ಗುರು ಹಿರಿಯರು ಇಲ್ಲಪ್ಪ ನಿಮ್ ಜಾತಕದಲ್ಲಿ ರವಿ ಚೆನ್ನಾಗಿಲ್ಲ, ರವಿಗ್ರಹಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಮಾಡಿಕೋ ಅಂತೇನಾರು ನಿಮಗೆ ಹೇಳಿದ್ರೆ, ಆ ರವಿಗ್ರಹದ ದೋಷಗಳ ಪರಿಹಾರಕ್ಕೆ ಬೇರೆ ಬೇರೆ ದೋಷಗಳು ಯಾವುದೇ ದೋಷಗಳಿರಲಿ, ರವಿ ಸರಿ ಹೋಗಬೇಕು ಅಂತಾದ್ರೆ, ರವಿ ಅನುಗ್ರಹ ಆಗಬೇಕು ಅಂತಾದ್ರೆ ಏನ್ ಮಾಡಬೇಕು ಅನ್ನುವಂಥ ವಿಚಾರವನ್ನು ನಾನು ಕ್ರಮಶಃ ಮುಂದೆ ಹೇಳ್ಕೊಂಡು ಹೋಗ್ತಾ ಇದ್ದೇನೆ ಈ ವಿಡಿಯೋದಲ್ಲಿ. ಮೊದಲನೇದಾಗಿ, ರವಿಗ್ರಹ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದ್ರೆ ಸುಲಭ ಪರಿಹಾರ ಒಂದು ಹೇಳ್ತೇನೆ. ಸ್ವಲ್ಪ ಸಂಸ್ಕೃತ ಜ್ಞಾನ ಬೇಕಾಗ್ತದೆ. ಆದಿತ್ಯ ಹೃದಯ ಸ್ತೋತ್ರ ಪಠನ, ಆದಿತ್ಯ ಹೃದಯ ಸ್ತೋತ್ರಂ ಅಂತ ಬರ್ತದೆ, ಅದನ್ನ ಓದಬೇಕು. ಇಲ್ಲ ಸ್ವಾಮಿ ನಮ್ಗಷ್ಟು ಓದ್ಲಿಕ್ಕೆ ಬರೋದಿಲ್ಲ, ಸಂಸ್ಕೃತ ಶ್ಲೋಕಗಳು ನಮ್ ಕೈಲಿ ಆಗೋದಿಲ್ಲ ಓದಕ್ಕೆ ಹಂಗೆ ಹಿಂಗೆ ಅಂತ ಏನೇ ಇದ್ರೆ, ಈಗ ಬಹಳ ಈಸಿ, ಯೂಟ್ಯೂಬ್ನಲ್ಲಿ ಕೇಳಿ ಸಾಕು. ಪ್ರತಿ ದಿವಸ ಬೆಳಗ್ಗೆ ಸ್ನಾನ ಆದ ನಂತರ ಆದಿತ್ಯ ಹೃದಯ ಸ್ತೋತ್ರವನ್ನ ಶ್ರವಣ ಮಾಡಬೇಕು, ಕೇಳಬೇಕು. ಇಲ್ಲ ಓದ್ಲಿಕ್ಕೆ ಬಂದ್ರೆ ಓದಬೇಕು. ಇಲ್ಲ ಓದ್ಲಿಕ್ಕೆ ಬರೋದಿಲ್ಲ, ಆದ್ರೆ ಜ್ಞಾನ ಇದೆ ಅಂತಂದ್ರೆ, ಸ್ವಲ್ಪ ಸಂಸ್ಕೃತ ಜ್ಞಾನ ಇದೆ ಆದ್ರೆ ಪಾಠ ಆಗಿಲ್ಲ ಅನ್ನೋ ಗೊತ್ತಿಲ್ಲ ಆದಿತ್ಯ ಹೃದಯ ಸ್ತೋತ್ರ ಅಂದ್ರೆ, ಯಾವ್ದಾದ್ರು ಗುರುಮುಖವಾಗಿ ಅದನ್ನ ಕಲಿಬೇಕು. ಆದಿತ್ಯ ಹೃದಯ ಸ್ತೋತ್ರವನ್ನ ಪ್ರತಿನಿತ್ಯ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನ ಮಾಡೋದ್ರಿಂದಾಗಿ ನಿಮ್ಮ ರವಿಗ್ರಹದ ದೋಷ ನಿವಾರಣೆ ಆಗ್ತದೆ. ಮುಂದೆ ಸೂರ್ಯ ನಮಸ್ಕಾರ. ಇದು ಯೋಗಾಸನ, ಪ್ರಾಣಾಯಾಮ ಇತ್ಯಾದಿಗಳು ಮಾಡ್ತಕ್ಕಂತಹ ಎಲ್ಲರಿಗೂ ಸಹ ಅದು ಗೊತ್ತಿರ್ತದೆ. ಸೂರ್ಯ ನಮಸ್ಕಾರ ಯಾವ ತರಹ ಮಾಡಬೇಕು ಅನ್ನುವಂಥದ್ದು ಅದನ್ನೀಗ ಮಾಡಿ ತೋರಿಸ್ಲಿಕ್ಕಾಗುದಿಲ್ಲ. ನಾವೆಲ್ಲ ಮಾಡಿದ್ದೇನೆ, ಸ್ವತಃ ನಾನು ಮಾಡಿದ್ದೇನೆ, ಮಾಡ್ತಾ ಇರ್ತೇನೆ ಸೂರ್ಯ ಸೂರ್ಯ ನಮಸ್ಕಾರ ಅಂತ. ಇನ್ನು ಸೂರ್ಯ ಜಪ. ಈ ಜಪ ಅನ್ನುವಂತಹ ವಿಚಾರಕ್ಕೆ ಬಂದಾಗ ಏನಾಗ್ತದೆ ಅಂದ್ರೆ ವೇದೋಕ್ತ ಜಪ, ಪುರಾಣೋಕ್ತ ಜಪಗಳು ಬರ್ತದೆ. ಶ್ಲೋಕ ಹಾಗೂ ವೇದ ಮಂತ್ರ. ವೇದ ಮಂತ್ರ ಅಂದ್ರೆ ಆ ಸತ್ಯೇನ ಸಾವರ್ತಮಾನೋ ನಿವೇಶಕನ್ನ ಮೃತಂ ಮರ್ತ್ಯಂಚ ಹಿರಣ್ಯೇನ ಸವಿತಾ ರಥೇನ ದೇವೋ ಯಾತಿ ಭವನ ವಿಪಶ್ಯನ್ನ. ಇದು ವೇದ ಮಂತ್ರ. ಅದು ಆ ಕೃಷ್ಣೇನ ಅಂತನೂ ಸಹ ಬರ್ತದೆ. ಇದು ಯಜುರ್ವೇದ, ಋಗ್ವೇದ ಇತ್ಯಾದಿಗಳೆಲ್ಲ ವಿಭಿನ್ನತೆಗಳಿರ್ತದೆ. ಅದು ನೀವು ಮಾಡ್ಲಿಕ್ಕೆ ಉಪದೇಶ ಮಂತ್ರ, ಉಪದೇಶ ಮಂತ್ರ ಗೊತ್ತಿರುವಂಥವ್ರು, ಸ್ವರ ಶುದ್ಧಿ ಇರ್ತಕ್ಕಂಥವ್ರು, ಸ್ವರಜ್ಞಾನ ಇರ್ತಕ್ಕಂಥವ್ರು ಮಾಡಬಹುದು. ಇಲ್ಲದೆ ಹೋದ್ರೆ ಉತ್ತಮವಾದಂತಹ ವೇದಾಧ್ಯಯನ ಮಾಡಿದಂತಹ ಪುರೋಹಿತರ ಮುಖಾಂತರವಾಗಿ ಅದನ್ನ ಮಾಡಿಸಬೇಕು. ಎಷ್ಟು ಸಂಖ್ಯೆಯಲ್ಲಿ ಮಾಡಿಸ್ಬೇಕು? ಆರು ಅಂತ ಹೇಳ್ತಾರೆ. ಕನಿಷ್ಠ ಒಂದು ಹತ್ತು ಸಾವಿರ ಸಂಖ್ಯೆ ಮಾಡಿಸ್ಬೇಕು. ಹತ್ತು ಸಾವಿರ ಸಂಖ್ಯೆನಲ್ಲಿ ರವಿಯ ಜಪವನ್ನ, ವೇದೋಕ್ತ ಜಪವನ್ನ ಮಾಡಿಸೋದ್ರ ಮೂಲಕ ಆ ರವಿಗ್ರಹದ ದೋಷವನ್ನ ಪರಿಹಾರ ಮಾಡಬಹುದು, ಕಡಿಮೆ ಮಾಡಬಹುದು. ಇನ್ನು ಸ್ತೋತ್ರ ಪಠನೆಗಳಲ್ಲಿ ಆಗ್ಲೇ ಹೇಳಿದೆ, ಆದಿತ್ಯ ಹೃದಯ ಸ್ತೋತ್ರ ಪಠನೆ ಮಾಡ್ತಕ್ಕಂಥದ್ದು. ಇಲ್ಲ ನವಗ್ರಹದಲ್ಲಿ ಸೂರ್ಯನ ಸ್ತೋತ್ರ ಯಾವುದು? ಜಪಾಕುಸುಮ ಸಂಕಾಶಂ ತಾರಕಾಗ್ರಹ ಮಸ್ತಕಂ, ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಸೂರ್ಯಗ್ರಹದ ಸ್ತೋತ್ರ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಆ ಸೂರ್ಯಗ್ರಹನ ಒಂದು ಸ್ತೋತ್ರ, ಅದನ್ನ ಪಠನ ಮಾಡ್ತಕ್ಕಂಥದ್ದು. ಇನ್ನು ದಾನಗಳ ವಿಚಾರ ಬಂದ್ರೆ ಗೋಧಿ ಧಾನ್ಯ ಸೂರ್ಯನಿಗೆ ಸಂಬಂಧ ಸಂಬಂಧಪಟ್ಟಂತಹ ಧಾನ್ಯ. ಆ ಗೋಧಿ ಧಾನ್ಯವನ್ನ ದಾನ ಮಾಡ್ತಕ್ಕಂಥದ್ದು ಅದೊಂದು ವಿಶೇಷ ಹೇಳ್ತೇನೆ ಕೇಳಿ, ಯಾವ ತರಹ ಅದನ್ನ ಮಾಡಬಹುದು ಅಂತ. ಒಂದು ಮೀಟರ್ ಅಷ್ಟು ಕೆಂಪು ವಸ್ತ್ರವನ್ನ, ಒಂದು ಜಾಕೆಟ್ ಪೀಸ್ ಅನ್ಕೊಂಡ್ರಿ, ಒಂದು ಕೆಂಪು ಒಂದು ರೆಡ್ ಕಲರ್ ಜಾಕೆಟ್ ಪೀಸ್, ಒಂದು ಮೀಟರ್ ಜಾಕೆಟ್ ಪೀಸ್ ತಗೊಂಡು ಒಂದು ಎರಡು ಕೆ ಜಿಯೋ ಮೂರು ಕೆ ಜಿಯಷ್ಟು ಗೋಧಿ ಧಾನ್ಯವನ್ನು ಅದರಲ್ಲಿ ಹಾಕುವಂಥದ್ದು. ಅದರಲ್ಲಿ ಅದಕ್ಕೆ ಒಂದು ಮೂರು ಗಂಟನ್ನು ಕಟ್ಟಿ ನವಗ್ರಹಗಳಲ್ಲಿ ಮಧ್ಯದಲ್ಲಿ ಪೂರ್ವಾಭಿಮುಖವಾಗಿರ್ತಕ್ಕಂತಹದ್ದೇ ಸೂರ್ಯಗ್ರಹ. ಆ ಸೂರ್ಯಗ್ರಹನಿಗೆ ಆ ಸೂರ್ಯಗ್ರಹನಿಗೆ ನವಗ್ರಹಗಳಲ್ಲಿ ಆ ಸೂರ್ಯಗ್ರಹನಿಗೆ ಒಂದು ಪಂಚಾಮೃತ ಅಭಿಷೇಕ ಮಾಡಿಸಿ, ಭಾನುವಾರ ದಿವಸ ಮಾಡಿಸ್ಬೇಕು ಇದನ್ನ. ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ ಅಷ್ಟೋತ್ರವನ್ನ, ಅಷ್ಟೋತ್ರ ಪೂಜೆಯನ್ನ, ಆ ಪಂಚಾಮೃತ ಅಭಿಷೇಕ ಎಲ್ಲ ಆದ ಮೇಲೆ ಆ ಗಂಟನ, ಗೋಧಿ ಕೆಂಪು ವಸ್ತ್ರ ಗೋಧಿ ಗಂಟನ್ನ ಆ ಗ್ರಹದ ಮುಂದೆ ಇಟ್ಟು ಅದಕ್ಕೆ ಅಷ್ಟೋತ್ತರ ಪೂಜೆಗಳನ್ನು ಮಾಡಿಸಿ ನಂತರ ಆ ಪೂಜೆ ಮಾಡಿದಂತಹ ಅರ್ಚಕರಿಗೆ ಒಂದಿಷ್ಟು ದಕ್ಷಿಣೆಯನ್ನ, ಆ ಗಂಟಿನ ಮೇಲೆ ಒಂದು ಸ್ವಲ್ಪ ದಕ್ಷಿಣೆಯನ್ನಿಟ್ಟು ಆ ಅರ್ಚಕರಿಗೆ ಅದನ್ನು ಕೊಟ್ಟು ನಮಸ್ಕಾರ ಮಾಡ್ತಕ್ಕಂಥದ್ದು. ಇದು ಆ ಗೋಧಿ ಧಾನ್ಯವನ್ನು ಒಂದು ಐದು ಭಾನುವಾರಗಳು ಈ ತರ ಮಾಡ್ತಕ್ಕಂಥದ್ದು ಸೂರ್ಯಗ್ರಹದ ದೋಷವನ್ನು ನಿವಾರಣೆ ಮಾಡ್ತದೆ, ಕಡಿಮೆ ಮಾಡ್ತದೆ. ಇನ್ನು ಶಿವನ ಸೇವೆ, ಈಶ್ವರನ ಆರಾಧನೆಯಿಂದ ಸೂರ್ಯಗ್ರಹದ ದೋಷ ನಿವಾರಣೆ ಆಗ್ತದೆ. ಈಶ್ವರ ಆರಾಧನೆ ಅಂದ್ರೆ ಏನು? ರುದ್ರಾಭಿಷೇಕ. ಇದು ಭಾನುವಾರಗಳಲ್ಲೇ ಮಾಡಿಸಿ. ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಈಶ್ವರನಿಗೆ, ಶಿವಲಿಂಗಕ್ಕೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಕ್ರಮಾರ್ಚನೆ, ತ್ರಿಶತಿ ಅರ್ಚನೆ, ರುದ್ರಕ್ರಮಾರ್ಚನೆ, ಬಿಲ್ವಾರ್ಚನೆ ಮಾಡಿಸ್ತಕ್ಕಂಥದ್ದು. ರುದ್ರಾಭಿಷೇಕ ಮಾಡಿಸಿದ ನಂತರ ಈ ಪ್ರಕಾರವಾಗಿ ಅರ್ಚನೆ ಮಾಡಿಸ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಒಂದು ಆ ಆದಿತ್ಯ ಗ್ರಹದ ದೋಷವನ್ನು ನಿವಾರಣೆ ಮಾಡ್ತದೆ. ಸಂಕಲ್ಪದಲ್ಲಿ ಅದನ್ನು ಸೇರಿಸ್ಕೊಳ್ಬೇಕು. ಆದಿತ್ಯ ಗ್ರಹ ದೋಷ ಪೀಡಾ ಪರಿಹಾರಾರ್ಥಂ ಅಂತ ಸೇರಿಸ್ಕೊಳ್ಬೇಕು ಅದನ್ನ. ಇನ್ನು ಏನು ನಾನು ಸೂರ್ಯ ಜಪ ಹೇಳಿದ್ನಲ್ಲ, ಆ ಸೂರ್ಯ ಮಂತ್ರ ಜಪ ಯಾವುದು? ಆ ಸತ್ಯೇನ ಸಹ ಆ ಮಂತ್ರದ ಜಪವನ್ನ ಮಾಡಿಸಿದ ನಂತರ ಒಂದು ಹತ್ತು ಸಾವಿರ ಜಪ ಮಾಡಿಸಿ, ಒಂದು ಸಾವಿರ ಸಂಖ್ಯೆನಾರು ಕನಿಷ್ಠ ತರ್ಪಣ ಮಾಡಿಸಿ, ನೂರ ಎಂಟು ಸಂಖ್ಯೆನಲ್ಲಿ ಹೋಮ, ಸಮಿತ ಚರು ಆಜ್ಯದಲ್ಲಿ ಹೋಮ ಮಾಡಿಸಿ, ಒಂದು ಹತ್ತು ಸಲ ನಿಮಗೆ ಪ್ರೋಕ್ಷಣೆ ಮಾಡಬೇಕು ಆ ಮಂತ್ರದಿಂದ, ಹಾಗೂ ಒಂದು ಸಲ ತೀರ್ಥಪ್ರಾಶನವನ್ನು ಮಾಡಬೇಕು. ಇನ್ನು ನೀವು ಮನೆಯಲ್ಲಿ ಆ ಮಂತ್ರವನ್ನು ಪಠನ ಮಾಡ್ತಕ್ಕಂಥದ್ದು ಏನಿದೆ, ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದಿದಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಸರ್ವಪಾಪಘ್ನಂ, ಎಲ್ಲ ರೀತಿಯ ಪಾಪಗಳನ್ನ ನಿವಾರಣೆ ಮಾಡ್ತಕ್ಕಂತಹ ಸೂರ್ಯಗ್ರಹ, ಜಗತ್ತಿನ ಕತ್ತಲನ್ನ ನಿವಾರಣೆ ಮಾಡುವಂತೆ ನನ್ನ ಎಲ್ಲ ಪಾಪಗಳನ್ನು ನಿವಾರಣೆ ಮಾಡತಕ್ಕಂತಹ ಸೂರ್ಯಗ್ರಹ ಪ್ರಾರ್ಥನೆಯನ್ನು ಮಾಡುತ್ತದೆ. ಆ ಪ್ರಕಾರವಾಗಿ ಜಪಾಕುಸುಮ ಸಂಕಾಶಂ ಇತ್ಯಾದಿ ಸ್ತೋತ್ರ ಪಠನಗಳನ್ನು ಮಾಡಿಕೊಂಡು ಈ ಒಂದು ರೀತಿಯಲ್ಲಿ ವೇದೋಕ್ತ ವಿಧಾನದಲ್ಲಿ ಸೂರ್ಯಗ್ರಹನಿಗೆ ಹೋಮವನ್ನ ಮಾಡಿಸ್ತಕ್ಕಂಥದ್ದು. ಹತ್ತು ಸಾವಿರ ಜಪ, ಒಂದು ಸಾವಿರ ತರ್ಪಣ ಮಾಡಿಸಿ, ನೂರ ಎಂಟು ಸಂಖ್ಯೆಯಲ್ಲಿ ಹೋಮ ಮಾಡಿಸಿ, ಒಂದು ಹತ್ತು ಸಲ ತೀರ್ಥ ಪ್ರೋಕ್ಷಣೆ ಮಾಡಿಸಿ, ಒಂದು ಸಲ ತೀರ್ಥ ಪ್ರಾಶನವನ್ನು ಮಾಡಿ, ಆ ಮಂತ್ರದಿಂದ ತೀರ್ಥ ಪ್ರಾಶನವನ್ನು ಮಾಡಬೇಕು. ಈ ತರಹ ಮಾಡಿ ಗೋಧಿಯನ್ನ ಅಲ್ಲೇ ದಾನ ಮಾಡ್ತಕ್ಕಂಥದ್ದು ಸೂರ್ಯಗ್ರಹ ದೋಷವನ್ನು ನಿವಾರಣೆ ಮಾಡ್ತದೆ. ಇನ್ನು ರವಿ ಪ್ರತಿಮಾ ದಾನ ಅಂದ್ರೆ ಒಂದು ಆಕ್ಚುಲಿ ಏನ್ ಹೇಳ್ತಾರೆ ಅಂದ್ರೆ, ಬಂಗಾರದ ತಗಡಿನಲ್ಲಿ ಸೂರ್ಯನ ಒಂದು ಬಿಂಬವನ್ನು ಮಾಡಿ ಸೂರ್ಯನ ತರ ಮಾಡಿಸಿ ಒಂದು ಅಚ್ಚು ಸಿಗ್ತದೆ, ಅದನ್ನು ದಾನ ಮಾಡಬೇಕು ಭಾನುವಾರ ಗೋಧಿಯಲ್ಲಿಟ್ಟು ಅಂತ ಹೇಳ್ತಾರೆ. ಯಥಾಶಕ್ತಿಯಾಗಿ ಈಗ ಬಂಗಾರ ಎಲ್ಲ ಕಾಸ್ಟ್ಲಿ ಎಲ್ಲ ಮಾಡ್ಲಿಕ್ಕೆ ಕಷ್ಟ ಆದ್ರೂ ಒಂದು ಗ್ರಾಮ್ ಎರಡು ಗ್ರಾಮ್ ಎಲ್ಲಾರು ಮಾಡಬಹುದು. ನಿಮ್ಮ ಶಕ್ತಿ ಏನ್ ಕೊಟ್ಟಿರ್ತಾನೆ ಭಗವಂತ, ಅದರಲ್ಲಿ ಅದನ್ನ ಬಂಗಾರದಲ್ಲಿ ಮಾಡಿದ್ರೆ ಅತ್ಯುತ್ತಮ ಅಂತ. ಸೂರ್ಯ ಪ್ರತಿಮೆ ಕೆಲವರು ಬೆಳ್ಳಿಯಲ್ಲಿ ಮಾಡಿಸ್ತಾರೆ, ಅದ್ರ ಚಂದ್ರನ ಬೆಳ್ಳಿಯಲ್ಲಿ ಸೂರ್ಯನ ಬಂಗಾರದಲ್ಲಿ ದಾನ ಕೊಡುವಂತಹ ಪದ್ಧತಿ ಇದೆ. ಅದನ್ನ ಪ್ರತಿಮೆಯನ್ನು ದಾನ ಮಾಡ್ತಕ್ಕಂತಹದ್ದು.
ಗೋದಾನವನ್ನ ಮಾಡ್ತಕ್ಕಂಥದ್ದು, ಹಸುವಿನ ದಾನವನ್ನ ಮಾಡ್ತಕ್ಕಂಥದ್ದು, ಶಿವನ ಸಹಸ್ರನಾಮವನ್ನ ಓದ್ತಕ್ಕಂಥದ್ದು, ಶಿವ ಸಹಸ್ರನಾಮ ಪಾರಾಯಣ. ತುಂಬಾ ಸಿಂಪಲ್ ಆಗಿ ಏನಾರು ಹೇಳಿ ಗುರುಗಳೇ, ಎಲ್ಲ ದೊಡ್ಡ ದೊಡ್ಡದು ಹೇಳ್ತಾ ಇದ್ದೀರಾ, ತುಂಬಾ ಸಿಂಪಲ್ ಆಗಿ ಹೇಳಿ ಅಂದ್ರೆ ಪ್ರತಿ ದಿವಸ ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಆದಿತ್ಯ ಹೃದಯ ಸ್ತೋತ್ರ ಪಠನ ಇಲ್ಲ ಅಂತಂದ್ರೆ ರವಿ ಅಷ್ಟೋತ್ರ ಪಠನ. ನವಗ್ರಹಗಳಲ್ಲಿ ಪ್ರತಿಯೊಂದು ಗ್ರಹಕ್ಕೂ ನೂರ ಎಂಟು ಹೆಸರು ಬರುತ್ತೆ ಅಷ್ಟೋತ್ತರ. ಅದರಲ್ಲಿ ರವಿಗ್ರಹದ ಆದಿತ್ಯ ನಮಃ ಇತ್ಯಾದಿ ರವಿಗ್ರಹದ ನೂರ ಎಂಟು ಹೆಸರನ್ನ ಓದ್ತಕ್ಕಂಥದ್ದು. ಇನ್ನು ಗೋಧಿ ಪಾಯಸ, ಗೋಧಿ ಕಡಿ ಪಾಯಸ ಅಂತೀವಲ್ಲ, ಆ ಥರ ಗೋಧಿಯ ಪಾಯಸವನ್ನು ಮಾಡಿ ಒಂದೇ ಒಂದು ಕಲಶದಲ್ಲಿ, ತಾಮ್ರದ ಕಲಶದಲ್ಲಿ ರವಿಯನ್ನು ಆವಾಹನೆ ಮಾಡಿಕೊಂಡು ಅದನ್ನ ನೈವೇದ್ಯ ಮಾಡಿ ಹಂಚತಕ್ಕಂಥದ್ದು. ಇಲ್ಲ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಈಶ್ವರನಿಗೆ ಗೋಧಿ ಕಡಿ ಪಾಯಸ, ಗೋಧಿಯ ಪಾಯಸವನ್ನು ಮಾಡಿಸಿ ದೇವರಿಗೆ ನೈವೇದ್ಯವನ್ನು ಮಾಡಿಸಿ ಬಂದವ್ರಿಗೆಲ್ಲ ಹಂಚುವಂತಹದ್ದು. ಇದು ಭಾನುವಾರ ದಿವಸವೇ ಆಗ್ಬೇಕು. ಈ ತರಹ ಆಗೋದ್ರಿಂದ ಏನಾಗ್ತದೆ ಅಂತಂದ್ರೆ ಸೂರ್ಯಗ್ರಹದ ದೋಷವನ್ನ ನೀವು ಸ್ವಲ್ಪ ಕಡಿಮೆ ಮಾಡ್ತೀರಿ. ಸಾಮಾನ್ಯವಾಗಿ ಏನಾಗ್ತದೆ, ಸೂರ್ಯಗ್ರಹದ ದೋಷ ನಾನು ಈಗ ಯಾವ ಒಂದು ಹೇಳಿದ್ದೇನೆ, ಇದು ಯಾವ ರೀತಿಯಲ್ಲಾಗ್ಲಿ ಅಂದ್ರೆ ಆರನೇ ಮನೆಯಲ್ಲಿ ಸೂರ್ಯ ಇರೋದ್ರಿಂದ ಆಗ್ಲಿ, ಆರನೇ ಮನೆಯಲ್ಲಿ ಸೂರ್ಯ ಇದ್ರೆ ಒಳ್ಳೇದೆ, ಎಂಟನೇ ಮನೆಯಲ್ಲಿ ಸೂರ್ಯ ಇದ್ರೆ ಅಥವಾ ಹನ್ನೆರಡನೇ ಮನೆಯಲ್ಲಿ ಸೂರ್ಯ ಇದ್ರೆ ಅಥವಾ ಮಕರ ಕುಂಭಗಳಲ್ಲಿ ಸೂರ್ಯ ಇದ್ರೆ ಅಥವಾ ಆ ತುಲಾ ವೃಶ್ಚಿಕದ ತುಲಾ ವೃಷಭದಲ್ಲಿ ಇದರಲ್ಲಿ ಏನಾದ್ರು ಸೂರ್ಯ ಇದ್ದಾಗ ಸೂರ್ಯನ ಬಲ ಕಡಿಮೆ ಆಗಿರ್ತದೆ. ಓ ನಿಂಗೆ ಬಲ ಕಡಿಮೆ ಆಗಿದೆಯಪ್ಪ, ನೀನೊಂದು ಮಾಣಿಕ್ಯ ಧಾರಣೆ ಮಾಡ್ಕೋ ಅಂತ ಯಾರಾದ್ರು ಹೇಳಿದ್ರೆ ನನ್ನ ಪ್ರಕಾರ ಖಂಡಿತವಾಗಿ ಹಾಕೋಬಾರ್ದು. ಯಾವುದೇ ಒಂದು ಗ್ರಹ ರತ್ನವನ್ನು ಧಾರಣೆ ಮಾಡ್ಕೊಳ್ಬೇಕು ಅಂತಾದ್ರೆ ಆ ಗ್ರಹ ಜಾತಕದಲ್ಲಿ ಬಲಿಷ್ಠವಾಗಿರ್ಬೇಕು. ಹಾಗೆ ಬಲಿಷ್ಠವಾಗಿದ್ದ ನಾವು ಈ ದೋಷವನ್ನೇ ಅಂದ್ರೆ ಇದೆಲ್ಲ ಪರಿಹಾರ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇಲ್ವಲ್ಲ. ಆದ್ರಿಂದ ಸೂರ್ಯಗ್ರಹದ ದೋಷ ನಿಮಗಿದೆ ಅಂದ್ರೆ ಖಂಡಿತ ಮಾಣಿಕ್ಯ ಧಾರಣೆ ಮಾಡಬೇಡಿ. ಅದರ ಬದಲಾಗಿ ಬೇರೆ ರತ್ನಗಳು ಜಾತಕದಲ್ಲಿ ಉತ್ತಮವಾದ ಸ್ಥಿತಿಯಂತಿರುವಂತಹ ಗ್ರಹದ ರತ್ನಗಳನ್ನೇ ಧಾರಣೆ ಮಾಡಿ, ಬೇರೆ ರತ್ನಗಳನ್ನು ಧಾರಣೆ ಮಾಡಬೇಡಿ. ಇದೆಲ್ಲ ಮಾಡೋದ್ರ ಮೂಲಕ ಆಮೇಲೆ ಇದೆಲ್ಲ ಶಾಶ್ವತ ಪರಿಹಾರ ಯಾವುದೂ ಇಲ್ಲ, ಎಲ್ಲ ಆಗಾಗ ಆಗಾಗ ಭಾನುವಾರಗಳಲ್ಲಿ ಮಾಡ್ತಕ್ಕಂಥದ್ದು, ಪ್ರತಿನಿತ್ಯ ಸ್ತೋತ್ರ ಪಠನೆ ಮಾಡ್ತಕ್ಕಂಥದ್ದು ಇತ್ಯಾದಿಗಳು ಮಾಡ್ಕೊಳ್ಬೇಕು. ಆದ್ರಿಂದ ಈ ಒಂದು ಕರ್ಮಾಂಗ ನಾನು ಹೇಳಿದ್ದೇನೆ, ಇದಕ್ಕೆಲ್ಲ ಆಧಾರ ಇದೆ. ಆಧಾರರಹಿತವಾದಂತಹ ಯಾವ ಪರಿಹಾರವನ್ನು ನಾನು ಹೇಳೋದಿಲ್ಲ. ಸುಖ ಸುಮ್ಮನೆ ಏನೋ ಒಂದು ಟೈಮ್ ಪಾಸಿಗೆ ಖಂಡಿತವಾಗಿ ಹೇಳೋದಿಲ್ಲ ಅಂತ ಸುಮಾರು ವಿಡಿಯೋಸ್ ಇದೆ ಯೂಟ್ಯೂಬ್ ಅಲ್ಲಿ. ಇದು ಆ ಲೆಕ್ಕಕ್ಕೆ ಬರಲಿಲ್ಲ, ಆ ಸರ್ತಿ ಸರಲ್ ಬರಲ್ಲ.
ನಿಮಗೆ ಪ್ರಯೋಜನ ಆಗ್ತಕ್ಕಂಥ ಉತ್ತಮವಾದ ಪರಿಹಾರವನ್ನ, ಶಾಸ್ತ್ರೋಕ್ತ ಪರಿಹಾರಗಳನ್ನು ಹೇಳಿದ್ದೇನೆ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಹಾಗೂ ಪರಿಹಾರವನ್ನು ಅನುಸರಿಸಬೇಕು. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಒಂದು ಕನ್ಸಲ್ಟೇಷನ್ ತಗೊಳ್ಳಿ. ನಿಮ್ಮ ಜಾತಕದಲ್ಲಿ ಯಾವ ರೀತಿಯಲ್ಲಿದೆ, ನಾನು ಏನೇನು ಮಾಡಬೇಕು, ನನ್ನ ಒಂದು ಸಮಸ್ಯೆಗಳೇನು, ಅದಕ್ಕೊಂದು ಸ್ವಲ್ಪ ಪರಿಹಾರ ಕೊಡಿ ಅಂತ ಹೇಳಿ ಅಂದ್ರೆ, ನಿಮ್ಮ ಸಮಸ್ಯೆಗಳು ನಿಮ್ಮ ಜಾತಕದ ಪರಿಶೀಲನೆಗಾಗಿ ನೀವು ಒಂದು ಕನ್ಸಲ್ಟೇಷನ್ ತಗೊಬೇಕು. ನೇರವಾಗಿ ಬಂದು ಭೇಟಿ ಮಾಡಬಹುದು, ಇಲ್ಲ ಆನ್ಲೈನ್ ಕನ್ಸಲ್ಟೇಷನ್ ಅಂತ ವಾಟ್ಸಪ್ ಅಲ್ಲಿ ಜಾತಕ ನಿಮ್ಮ ಒಂದು ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ಕಳಿಸಿ, ಸ್ವಲ್ಪ ವೆಯ್ಟ್ ಮಾಡಿ, ತಕ್ಷಣ ಏನೂ ಆಗೋದಿಲ್ಲ. ನಾವು ಅದಕ್ಕೆ ನಮ್ಮ ಪೇಮೆಂಟ್ ಡೀಟೇಲ್ಸ್ ಕಳಿಸ್ತೇವೆ, ಪೇಮೆಂಟ್ ಮಾಡಿ ಅದರ ನಂತರ ಸ್ಕ್ರೀನ್ ಶಾಟ್ ಅಲ್ಲೇ ಹಾಕಿ ಒನ್ ಟೂ ತ್ರೀ ಡೇಸ್ ಒಳಗಡೆ ನಾವು ನಿಮ್ಮ ಒಂದು ಜಾತಕ ಪರಿಶೀಲನೆ ಮಾಡಿ ಅಲ್ಲಿರುವಂತಹ ದೋಷ, ಅದಕ್ಕೆ ಸರಿಯಾದಂತಹ ಪರಿಹಾರ ಪರಿಹಾರ ಹಾಗೂ ಒಂದು ಉತ್ತಮವಾದ ಮಾರ್ಗದರ್ಶನ ಏನ್ ಮಾಡಬಹುದು ಹಾಗೂ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಖಂಡಿತವಾಗಿ ನೀಡ್ತೇನೆ. ಬಹಳ ಜನಕ್ಕೆ ನೀಡಿದ್ದೇನೆ, ಬಹಳ ಜನ ಸಂತೃಪ್ತರಾಗಿದ್ದಾರೆ, ಬಹಳ ಜನ ನೆನ್ಸ್ಕೊಳ್ತಾರೆ, ಬಹಳ ಸಂತೋಷಗಳು, ಬಹಳ ಚೆನ್ನಾಗಿ ಹೇಳಿದಿರಾ ನೀವು, ನೀವು ಹೇಳ್ದಂಗೆ ಆಗಿದೆ ನನಗೆ ಅಂತ ಬಹಳ ಜನ ಹೇಳಿದ್ದಾರೆ. ಇದು ಯಾವುದು ನನ್ನ ಅಹಂಕಾರಕ್ಕೆ ಹೇಳ್ತಕ್ಕಂಥದ್ದಲ್ಲ, ಒಂದು ಸಂತೋಷದಿಂದ ಹೇಳ್ಕೊಳ್ತಕ್ಕಂಥದ್ದು ನಾನು. ಆದ್ರಿಂದ ಸೂರ್ಯಗ್ರಹದ ದೋಷ ಯಾರಿಗೇ ಇರಲಿ ಅದನ್ನ ಮೊದಲು ಪರಿಹಾರ ಮಾಡ್ಕೊಳ್ಳಿ. ಅದಿಲ್ಲದೆ ಹೋದ್ರೆ ಹಿನ್ನಡೆ ಖಂಡಿತವಾಗಿ ಆಗ್ತದೆ. ರಾಜಕೀಯದಲ್ಲಿದ್ದವರು ಸಹ ಅಷ್ಟೇ, ಚಿಕ್ಕ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಲೋಕಸಭೆ ತನಕ ಎಲ್ಲೇ ಯಾವುದೇ ವಿಧಾನದಲ್ಲಿ ನೀವು ರಾಜಕೀಯದಲ್ಲಿರಿ, ಇಲ್ಲ ಕೆಲವು ಜನ ಈ ಬೇರೆ ಬೇರೆ ಸಂಘ ಸಂಸ್ಥೆಗಳ ಒಂದು ಚುನಾವಣೆಗಳೆಲ್ಲ ನಿಂತ್ಕೊಂಡು ಅಲ್ಲಿ ಗೆಲುವನ್ನ ಅಪೇಕ್ಷೆ ಪಡ್ತಾ ಇರ್ತಾರೆ. ಅದು ನಮಗೊಂದು ಲೆಕ್ಕದಲ್ಲಿ ರಾಜಕೀಯವೇ. ಎಲ್ಲೇ ಆಗ್ಲಿ ನೀವು ಒಂದು ಅಧಿಕಾರ ಬೇಕು ನಿಮಗೆ ಅಂತ ಆದ್ರೆ ನಿಮಗೆ ರವಿಗ್ರಹ ಬಹಳ ಚೆನ್ನಾಗಿರ್ಬೇಕು, ಅದಿಲ್ಲ ಅಂದ್ರೆ ಆಗೋದಿಲ್ಲ. ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಇದೇ ರವಿಗ್ರಹ ಕುಂಭರಾಶಿಯವರಿಗೆ ವಿವಾಹಕಾರಕನಾಗ್ತಾನೆ. ಕುಂಭರಾಶಿಯವರಿಗೆ ನಾನೀಗ ಹೇಳಿದೆಲ್ಲ ಇದರಲ್ಲಿ ಪರಿಹಾರ ಮಾಡ್ಕೋಬೇಕು. ವಿವಾಹ ಆಗಿಲ್ಲ ಅಂತಾದ್ರೆ, ವಿದೇಶ ಪ್ರಯಾಣ ಬೇಕು ಅಂತಾದ್ರೆ ಕುಂಭರಾಶಿಯವರು, ಯಾಕೆ ಸಪ್ತಮಾಧಿಪತಿ ರವಿ ಆಗ್ತಾನೆ. ದೂರ ಪ್ರಯಾಣಗಳು ಚೆನ್ನಾಗಾಗಬೇಕು, ಉದ್ಯೋಗದಲ್ಲಿ ಟ್ರಾನ್ಸ್ಫರ್ ಬೇಕು, ವಿವಾಹ ಆಗಿಲ್ಲ ವಿವಾಹ ಆಗಬೇಕು, ಕುಂಭರಾಶಿಯವರಿಗೆ ಇದೇನಾರು ಆಗ್ಬೇಕು ಅಂದ್ರೆ ಇದೆಲ್ಲ ಮಾಡ್ಕೊಳ್ಬೇಕು. ಮೇಷರಾಶಿಯವರಿಗೆ ಇದೇ ರವಿಗ್ರಹ ಪಂಚಮಾಧಿಪತಿ ಆಗ್ಬಿಡ್ತಾನೆ. ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ ಪಂಚಮಾಧಿಪತಿ ರವಿ ಆಗ್ಬಿಡ್ತಾನೆ. ಆದ್ರಿಂದ ಸಂತಾನ ಬೇಕು ಅಂತಾದ್ರೆ ಮೇಷರಾಶಿಯವರು ಇದೆಲ್ಲ ನಾ ಹೇಳಿದಂತಹ ಪರಿಹಾರಗಳು ಮಾಡ್ಕೊಳ್ಬೇಕು. ವೃಷಭ ರಾಶಿಯವರಿಗೆ ಚತುರ್ಥಾಧಿಪತಿ ಆಗ್ತಾನೆ. ನೀವು ಸರಿಯಾಗಿ ಮಾತಾಡಬೇಕು ಅಂತಂದ್ರೆ, ನಿಮ್ಮ ಮಾತಿಗೊಂದು ನಾಲ್ಕು ಜನ ಬೆಲೆ ಕೊಡಬೇಕು ಅಂತಾದ್ರೆ, ನೀವು ಸ್ತ್ರೀರಾಗಿದ್ದೀರಿ, ವಿವಾಹ ಆಗಿರುವಂತಹ ಸ್ತ್ರೀರಾಗಿದ್ದೀರಿ, ತವರು ಮನೆಯಲ್ಲಿ ನಿಮ್ಗೆ ಏನಾದ್ರು ಬೆಲೆ ಕೊಡಬೇಕು ಅಂತಾದ್ರೆ, ನಿಮ್ಮ ತಾಯಿಯ ಆರೋಗ್ಯ ಸರಿಯಾಗಿರ್ಬೇಕು ಅಂತಾದ್ರೆ ನಾನೀಗ ಹೇಳಿದಂತಹ ಪರಿಹಾರಗಳನ್ನ ಮಾಡ್ಕೊಳ್ಬೇಕು.
ಇನ್ನು ಮಿಥುನ್ ರಾಶಿಯವರು, ನಿಮ್ಮ ಸಹೋದರರು ನಿಮಗೆ ಸಹಾಯ ಮಾಡಬೇಕು ಅಂತಾದ್ರೆ, ನಿಮ್ಮ ಮತ್ತೆ ನಿಮ್ಮ ಸಹೋದರರ ನಡುವೆ ಇರುವಂತಹ ವೈಷಮ್ಯ ಕಡಿಮೆ ಆಗಿ ಪ್ರೀತಿ ವೃದ್ಧಿ ಆಗಬೇಕು ಅಂತಾದ್ರೆ, ನಿಮ್ಮಿಂದ ನಿಮ್ಮ ಸಹೋದರರಿಗಾಗ್ಲಿ ನಿಮ್ಮ ಸಹೋದರರಿಂದ ನಿಮಗಾಗ್ಲಿ ಏನಾದ್ರು ಲಾಭ ಆಗಬೇಕು, ಪ್ರೀತಿ ವೃದ್ಧಿ ಆಗಬೇಕು ಅಂತಾದ್ರೆ ನಾನು ಹೇಳಿದಂಥದ್ದೆಲ್ಲ ಮಾಡ್ಕೊಳ್ಬೇಕು. ಕರ್ಕಾಟಕ ರಾಶಿಯವರು, ನಿಮಗೆ ಕುಟುಂಬದಲ್ಲಿ ಅಭಿವೃದ್ಧಿ ಆಗಬೇಕು, ಎಲ್ಲ ಕುಟುಂಬದವರು ತುಂಬಾ ಚೆನ್ನಾಗಿರ್ಬೇಕು ಅಂತಾದ್ರೆ, ಮೇನ್ ಇಂಪಾರ್ಟೆಂಟ್ ದುಡ್ಡು, ದುಡ್ಡು ಬೇಕು ಅಂತಾದ್ರೆ ನಾನು ಹೇಳದಂತ ಈ ರವಿಗೆ ಸಂಬಂಧಪಟ್ಟಂತಹ ಆರಾಧನೆಗಳು ಮಾಡ್ಕೋಬೇಕು. ಇನ್ನು ಸಿಂಹರಾಶಿಯವರು, ನಿಮ್ಮ ರಾಶ್ಯಾಧಿಪತಿನೇ ರವಿ. ನಿಮಗೆ ಒಂದು ಸರ್ವತೋಮುಖವಾದ ಅಭಿವೃದ್ಧಿ ಬೇಕು ಅಂತಾದ್ರೆ, ಮೂಲಭೂತವಾದಂತಹ ನಿಮ್ಮ ಶರೀರ ನಿಂತ್ಕೊಳ್ಬೇಕು ಅಂತಾದ್ರೇನೆ ರವಿ ಚೆನ್ನಾಗಿರ್ಬೇಕು ನಿಮ್ಮ ಜಾತಕದಲ್ಲಿ. ಆದ್ರಿಂದ ಏನೇ ಆಗ್ಲಿ ಬಿಡ್ಲಿ, ಏನ್ ಕೆಲಸ ಆಗ್ಲಿ, ಫಸ್ಟ್ ನೀವು ನಾನು ಹೇಳದಂತ ಎಲ್ಲ ರವಿಯ ಸಂಬಂಧಪಟ್ಟಂತಹ ಆರಾಧನೆಗಳನ್ನ ಮಾಡ್ಕೊಳ್ಳೇಬೇಕು. ಇನ್ನು ಕನ್ಯಾ ರಾಶಿಯವರು ಲಾಸ್ ಇಂದ ಹೊರಬರ್ಬೇಕು, ಲಾಸ್ ಆಗಬಾರ್ದು ಅಂತಂದ್ರೆ ಕನ್ಯಾ ರಾಶಿಯವರು ನಾನು ಹೇಳಿದ್ನೆಲ್ಲ ಮಾಡಬೇಕು ಇದನ್ನೆಲ್ಲ. ತುಲಾ ರಾಶಿಯವರು, ತುಲಾ ರಾಶಿಯವರಿಗೆ ಲಾಭ ಆಗಬೇಕು ಅಂತಾದ್ರೆ ಯಾವುದೇ ಲಾಭ ಇರಬಹುದು, ಬಿಸ್ನೆಸ್ ಮಾಡ್ತಾ ಇದ್ದಿರಬಹುದು, ಉದ್ಯೋಗದಲ್ಲೇ ಇದ್ದಿರಬಹುದು, ಏನೇ ಆಗ್ಲಿ ಪ್ರತಿಯೊಂದು ವಿಚಾರ ನಮಗೊಂದು ಇದು ನನ್ಗೆ ನನಗೇನ್ ಲಾಭ, ಇದನ್ನ ಮಾಡಿದ್ರೆ ನಂಗೇನ್ ಲಾಭ ಅಂತೀರಿ. ಆ ಯಾವುದೇ ವಿಧವಾದಂತಹ ಲಾಭ ತುಲಾರಾಶಿಯವ್ರಿಗೆ ಆಗ್ಬೇಕು ಅಂದ್ರೆ ನಾನು ಈಗ ಹಿಂದೆ ಹೇಳಿದಂತಹ ಸೂರ್ಯಗ್ರಹಣ ಆರಾಧನೆ ಏನೇನು ಹೇಳಿದ್ದೀನಿ ಅದನ್ನೆಲ್ಲ ಪಾಸ್ ಮಾಡ್ಕೊಂಡು ಬೇಕಾದ್ರೆ ಹಿಂದ್ಗಡೆ ರಿವೈಂಡ್ ಮಾಡ್ಕೊಂಡು ಕೇಳಿ, ಅದನ್ನೆಲ್ಲ ಮತ್ತೆ ಪುನಃ ತುಲಾರಾಶಿಯವರು ಮಾಡಿದ್ರೆ ಅವ್ರಿಗೆ ಲಾಭ ಆಗ್ತದೆ. ವೃಶ್ಚಿಕ ರಾಶಿಯವರು, ನಿಮಗೆ ಉದ್ಯೋಗ ಬೇಕು ಅಂದ್ರೆ ಈ ಕೆಲಸ ಮಾಡಬೇಕು. ಕೆಲಸ ಇಲ್ಲ, ಕೆಲಸ ಬೇಕು, ಜಾಬ್ ಬೇಕು ಅಂತಾದ್ರೆ ನಿಮಗೆ ಕರ್ಮಾಧಿಪತಿಯೇ ರವಿ, ಆದ್ರಿಂದ ನೀವು ಈ ಕೆಲಸವನ್ನು ಮಾಡಬೇಕು. ಧನುರ್ರಾಶಿಯವರು ಭಾಗ್ಯಾಧಿಪತಿ, ಒಂದು ಭಾಗ್ಯ, ಒಂದು ಲಕ್ ಫ್ಯಾಕ್ಟರ್ ನಿಮ್ಮ ಜೀವನದಲ್ಲಿ ಬರಬೇಕು ಅಂತಾದ್ರೆ, ನೀವು ಅನ್ಕೊಂಡಿದ್ದೆಲ್ಲ ಆಗಬೇಕು ಅಂತಾದ್ರೆ, ಯಾವುದೇ ಕೆಲಸಗಳಿರಲಿ ಆಗಬೇಕು ಅಂತಾದ್ರೆ ಧನುರಾಶಿಯವರು ನಾನು ಈಗ ಹೇಳಿದಂತ ಎಲ್ಲ ಸೂರ್ಯನ ಆರಾಧನೆಗಳನ್ನ ಮಾಡಬೇಕು. ಮಕರ ರಾಶಿಯವರು, ಮಕರ ರಾಶಿಯವರು ಆರೋಗ್ಯ ಸರಿ ಹೋಗಬೇಕು ಅಂತಾದ್ರೆ, ಒಳ್ಳೆಯ ಆಯಸ್ಸು ಬೇಕು ನಿಮಗೆ ಅಂತಾದ್ರೆ ನಾನು ಹೇಳಿದಂತ ಇದೆಲ್ಲ ಸೂರ್ಯಗ್ರಹಣ ಆರಾಧನೆಗಳು ಮಾಡ್ಕೋಬೇಕು. ಕುಂಭರಾಶಿಯವರು ವಿವಾಹ, ದೂರ ಪ್ರಯಾಣ, ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತಕ್ಕಂಥ ವ್ಯವಹಾರಗಳು, ಇದೆಲ್ಲವೂ ಸರಿಯಾಗಬೇಕು ಅಂತಾದ್ರೆ ಈ ಒಂದು ನಾ ಹೇಳಿದಂತಹ ಸೂರ್ಯಗ್ರಹಣಗೆಲ್ಲ ಆರಾಧನೆಗಳನ್ನ ಮಾಡಬೇಕು. ಇನ್ನು ಮೀನರಾಶಿಯವರು ಶತ್ರು ಬಾಧೆ ನಿವಾರಣೆ ಆಗಬೇಕು ಅಂತ ಆದ್ರೆ ನಿಮಗೆ ಇನ್ನ ಹೇಳಿದಂತ ಎಲ್ಲ ಪರಿಹಾರಗಳನ್ನು ಮಾಡಬೇಕು. ಮಾಡಿದ್ರೆ ಮಾತ್ರ ನಿಮ್ಮ ಒಂದು ದೋಷಗಳು ಪರಿಹಾರ ಆಗ್ತದೆ. ಅಂದ್ರೆ ಶತ್ರು ಬಾಧೆಗಳು ಕಡಿಮೆ ಆಗ್ತದೆ ಮೀನ ರಾಶಿಯವರಿಗೆ, ದೃಷ್ಟಿ ಬಾಧೆ ಕಡಿಮೆ ಆಗ್ತದೆ, ಶತ್ರು ಬಾಧೆ ಕಡಿಮೆ ಆಗ್ತದೆ. ಈ ತರ ಸೂರ್ಯನ ಆರಾಧನೆ ಮಾಡೋದ್ರಿಂದ, ಈ ಒಂದು ಹೋಮ ಪೂಜೆಗಳನ್ನ ಮಾಡಿಸ್ಕೊಳ್ಳೋದ್ರಿಂದ. ಆದ್ರಿಂದ ದ್ವಾದಶ ರಾಶಿಗಳಿಗೂ ಯಾವ್ಯಾವ ರೀತಿಯಲ್ಲಿ ಇಂಪಾರ್ಟೆಂಟು, ಪ್ರಮುಖ ಸೂರ್ಯ ಅನ್ನುವಂಥದ್ದು ಸಂಕ್ಷಿಪ್ತವಾಗಿ ನಿಮಗೆ ಹೇಳಿದ್ದೇನೆ.
ಇದು ಬಹಳ ಬಹಳ ಇಂಪಾರ್ಟೆಂಟ್. ಇಷ್ಟು ಸೂಕ್ಷ್ಮವಾಗಿ ನಿಮಗೆ ಬಹಳ ಜನ ಹೇಳೋದೇ ಇಲ್ಲ, ನಿಮಗೆ ಗೊತ್ತೇ ಆಗಲ್ಲ ಇದೆಲ್ಲ ವಿಚಾರಗಳು. ಆದ್ರಿಂದ ನೀವು ತಿಳ್ಕಿ ತಿಳಿದಿಟ್ಕೋಬೇಕು. ಸಿಂಪಲ್ ಪರಿಹಾರಗಳು ನೀವೇ ಮಾಡ್ಕೊಳ್ತಾ ಇರಬೇಕು. ನಾನು ಹೇಳಂತ ಈ ದ್ವಾದಶ ರಾಶಿಗಳಲ್ಲಿ ಯಾರಿಗಾರು ಈ ನಾ ಹೇಳಿದಂತಹ ಸಮಸ್ಯೆಗಳಿದೆ ಅಂದ್ರೆ ಈ ತರ ರವಿಯ ಆರಾಧನೆಯನ್ನು ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡ್ಬಿಡ್ಬೇಕು. ಬಹಳ ಸುಲಭವಾಗಿರ್ತಕ್ಕಂಥದ್ದು. ಆದ್ರಿಂದ ನೋಡಿದ್ರೆ ಎಷ್ಟು ಇಂಪಾರ್ಟೆಂಟ್ ಅಂತ ಅನ್ಸುತ್ತಾ ನಿಮ್ಗೆ? ಇಂಪಾರ್ಟೆಂಟ್ ಅಂತ, ಉತ್ತಮ ವಿಚಾರ ಅಂತ ಅನಿಸುತ್ತಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಬೇಕು ಅಂದ್ರೆ ನಾನು ಆಗ್ಲೇ ಹೇಳದಂತೆ ಇದೇ ನಂಬರ್ ಕೆಳಗಡೆ ಇರುತ್ತೆ ವಾಟ್ಸಪ್ ನಂಬರು. ಕಾಲ್ ಮಾಡಿದಾಗ ಅಟೆಂಡ್ ಮಾಡ್ತೇನೆ ಬಹುಶಃ, ಇಲ್ಲ ಆಗ್ಲಿಲ್ಲ ಅಂದ್ರೆ, ನಾನು ಕಾಲ್ ಅಟೆಂಡ್ ಮಾಡಲಿಲ್ಲ ಅಂದ್ರೆ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ವಾಟ್ಸಪ್ ಇದೇ ನಂಬರ್, ಇದೇನ್ ಕೆಳಗಡೆ ಬರ್ತಾ ಇದೆ ಅದೇ ನಂಬರ್ ವಾಟ್ಸಪ್. ಆ ನಂಬರ್ಗೆ ನಿಮ್ಮ ಒಂದು ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮ ಸ್ಥಳ ಹಾಕ್ಬಿಟ್ರೆ ಸಾಕು. ಪೇಮೆಂಟ್ ಡೀಟೇಲ್ಸ್ ಬರುತ್ತೆ, ಪೇಮೆಂಟ್ ಮಾಡಬೇಕು. ಟೂ ಟು ತ್ರೀ ಡೇಸ್, ಎರಡರಿಂದ ಮೂರು ದಿವಸ ವೆಯ್ಟ್ ಮಾಡಬೇಕು. ಖಂಡಿತವಾಗಿ ನಿಮಗೆ ನಿಮ್ಮ ಜಾತಕ ಪರಿಶೀಲನೆ ಮಾಡಿ ಕೊಡ್ತೇನೆ ನಾನು. ಇದಿಷ್ಟು ದ್ವಾದಶ ರಾಶಿಗಳಿಗೆ ರವಿಯಿಂದ ಆಗುವಂತಹ ಪ್ರಭಾವ ಹಾಗೂ ರವಿಯ ದೋಷಗಳ ಪರಿಹಾರ ಆಗಿತ್ತು. ಮತ್ತೊಂದು ವಿಡಿಯೋ ಒಟ್ಟಿಗೆ ನಾಳೆ ಮತ್ತೆ ಪುನಃ ಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.